ಬೆಂಗಳೂರು ಹತ್ತಿರದಲ್ಲಿರುವ ಕನಕಪುರ ಕುಂಬಳಗೋಡು ರಸ್ತೆಯಲ್ಲಿರುವ ಅಗ್ರ ಎಂಬ ಚಿಕ್ಕ ಗ್ರಾಮದಲ್ಲಿ ಮೂವತ್ನಾಲ್ಕು ವರ್ಷಗಳ ಹಿಂದೆ ಶಿವಾನಂದ ಆಶ್ರಮ ಎಂಬ ಆಶ್ರಮ ಪ್ರಾರಂಭಗೊಂಡಿತ್ತು. ಈ ಆಶ್ರಮದಲ್ಲಿ ಶ್ರೀಗಣೇಶನ ದೇವರನ್ನ ಆರಾಧನೆ ಮಾಡುತ್ತಾ ಬಂದಿದ್ದರು. ಈ ಕ್ಷೇತ್ರವನ್ನು ಗಣೇಶ ದೇವರ ಸಂಸ್ಥಾನ ಮಾಡಬೇಕೆಂದು ಸದಾ ಉದ್ದೇಶದಿಂದ ಈ ಆಶ್ರಮದಲ್ಲಿ ಗಣೇಶನ ಆರಾಧನೆ, ಪೂಜೆ ಪುನಸ್ಕಾರ ನಡೆಯುತ್ತಾ ಮತ್ತು ಹೋಮ ಹವನಗಳು ನಡೆಯುತ್ತಾ ಬಂದಿದೆ. ಸುಮಾರು ಹದಿನೈದು ವರ್ಷಗಳ ಹಿಂದೆ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಶ್ರೀ ಜಗದ್ಗುರು ಶ್ರೀ ಶಂಕರಾಚಾರ್ಯ ಗಂಗೇಧರ್ ಸರಸ್ವತಿ ಸ್ವಾಮೀಜಿ ಆಗಮನದಿಂದ ಈ ಚಿಕ್ಕ ಶಿವಾನಂದ ಆಶ್ರಮವನ್ನು ತಮ್ಮ ಮಠದ ಅಂಗಸಂಸ್ಥೆಯನ್ನು ಸ್ವೀಕರಿಸಿ ಜೀರ್ಣೋದ್ಧಾರ ಮಾಡಲು ಕೈಗೆತ್ತಿಕೊಂಡರು. ನಂತರ ಇಲ್ಲಿ ನೆಲೆಸಿರುವ ಶ್ರೀ ಗಣೇಶನ ದೇವಸ್ಥಾನ ನಿರ್ಮಾಣಕ್ಕೆ ಗುರುಗಳ ಅನುಗ್ರಹದಿಂದ ಬೃಹತಾಕಾರದ ದೇವಸ್ಥಾನ ಹೊಯ್ಸಳರ ಶೈಲಿಯಲ್ಲಿ ನಿರ್ಮಾಣ ಮಾಡಬೇಕೆಂಬ ತಾರಾಕಾಶಪ್ ಎಂಬುವರು ಸಲಹೆ ಮೇರೆಗೆ ಸಂತೋಷ್, ರಾಹುಲ್ ಮತ್ತು ಭಕ್ತಾದಿಗಳು ಸೇರಿ ಹೊಯ್ಸಳ ಶೈಲಿಯಲ್ಲಿ ನಿರ್ಮಾಣ ಮಾಡಲು ನಿರ್ಣಯಿಸಿ ಗುರುಗಳ ಅನುಗ್ರಹದಿಂದ ಕೆಲಸಗಳು ಪ್ರಾರಂಭಗೊಂಡವು. ಮಹಾನ್ ಕಲಾವಿದರಾದ ಅರುಣ್ ಯೋಗರಾಜ್ರವರು ಅಯೋಧ್ಯದ ಶ್ರೀರಾಮನ ಮೂರ್ತಿ ಶಿಲಾನ್ಯಾಸ ಮಾಡಿ ಸಹಿ ಅನಿಸಿಕೊಂಡ ದೇಶಾದ್ಯಂತ ಹೆಸರು ಪಡೆದ ವ್ಯಕ್ತಿ. ಈ ವ್ಯಕ್ತಿ ಗಣೇಶ ಮೂರ್ತಿಯನ್ನು ನಿರ್ಮಾಣ ಕೈಗೆತ್ತಿಕೊಂಡಿದ್ದಾರೆ. ಅರುಣ್ ಯೋಗರಾಜ್ ಅವರು ಈ ದೇವಸ್ಥಾನದ ಮೂವತ್ತೇಳು ಗಣೇಶ ಮೂರ್ತಿಗಳು ತಯಾರು ಮಾಡಿ ಎಷ್ಟು ಬೇಗನೆ ಕೊಡುತ್ತಾರೋ ಅಷ್ಟು ಬೇಗನೆ ಈ ಮೂರ್ತಿಗಳು ಪ್ರತಿಷ್ಠಾಪನೆಗೊಳ್ಳುತ್ತವೆ. ಇದರ ಪ್ರಯುಕ್ತ ಐದೂವರೆ ಅಡಿ ಎತ್ತರವಿರುವ ಬಾಲ ಗಣೇಶ ವಿಗ್ರಹ ಮೂರ್ತಿಯನ್ನು ತಯಾರು ಮಾಡುವ ಬಂಡೆ ಕಲ್ಲು ಮಹಾಪೂಜೆ ವಿಧಿ ವಿಧಾನದೊಂದಿಗೆ ಅರುಣ್ ಯೋಗರಾಜ್ರವರ ಕಾರ್ಯಾಗಾರದಲ್ಲಿ ಬೃಹತಾಕಾರದ ಕೆತ್ತನೆ ಕೆಲಸ ಪ್ರಾರಂಭಗೊಳ್ಳುವ ಮುನ್ನ ಶ್ರೀ ಮಹೇಶ್ ಮುನಿಯಂಗಳ ನೇತೃತ್ವದಲ್ಲಿ ಅವರ ಆದೇಶದ ಮೇರೆಗೆ ಸ್ವರ್ಣವಲ್ಲಿ ಮಠದವರೇ ಆದ ಶ್ರೀ ವೆಂಕಟರಾಮಣ್ಣ ಭಟ್ಟವರ ನೇತೃತ್ವದಲ್ಲಿ ಪೂಜೆ ಪುನಸ್ಕಾರ ನಡೆಯಿತು.
ಇವತ್ತಿನ ದಿವಸ ನಾವು ಒಂದು ಸ್ವಾನಂದಾಶ್ರಮದಲ್ಲಿ ಗಣಪತಿ ದೇವರನ್ನ ಪ್ರತಿಷ್ಠೆ ಮಾಡಬೇಕು ಅನ್ನುವಂತಹ ದೈವೀಚ್ಛೆಯಿಂದ ಮಾಡಿದಂತಹ ಸಂಕಲ್ಪ. ಇದು ಕೇವಲ ಒಬ್ಬ ಮನುಷ್ಯ ಜನ್ಮಕ್ಕೆ ಮಾತ್ರ ಸೀಮಿತವಾಗುವಂತಹದ್ದಲ್ಲ, ಎಷ್ಟೋ ಸಹಸ್ರಾರು ವರ್ಷಗಳು ನಡೆದುಕೊಂಡು ಹೋಗುವಂತ ಒಂದು ಪ್ರಕ್ರಿಯೆ, ಸಂಪ್ರದಾಯ. ಅದಕ್ಕೆ ನಾವು ಇವತ್ತು ನಾಂದಿ ಮಾಡ್ತಾ ಇದ್ದೇವೆ. ಹಾಗಾಗಿ ಅಂತಹ ಒಂದು ಆ ಶುಭ ಕಾರ್ಯವು ಅನೇಕ ಜನರಿಂದ ಸೇರಿ ಆಗುವಂತಹದ್ದಾಗಿದೆ. ಜೊತೆಯಲ್ಲಿ ಅಂತಹ ಒಂದು ಕಾರ್ಯವನ್ನು ಮಾಡಬೇಕು ಅಂದ ನಮ್ಮ ಇಚ್ಛೆಯಲ್ಲಿ ಏನು ನಡೆಯೋದಿಲ್ಲ, ಅದು ದೈವಿಚ್ಛೆಯಿಂದ ಮಾತ್ರ ನಡೆಯುತ್ತೆ. ದೈವಾಧೀನಂ ಜಗತ್ಸರ್ವಂ ಅಂತ ಈ ಇಡೀ ಜಗತ್ತು ಕೂಡ ದೈವಾಧೀನವಾಗಿರೋದ್ರಿಂದ ದೈವಿಚ್ಛೆಯಿಂದ ನಡೆಯುತ್ತೆ. ಅದಕ್ಕೆ ನಮ್ಮನ್ನ ಆ ಭಗವಂತನು ಇವತ್ತು ಪ್ರೇರೇಪಿಸಿ ಇವತ್ತಿನ ದಿವಸ ನಾವು ಅಲ್ಲಿ ಮಾಡುವಂತ ದೇವಾಲಯದ ಪ್ರತಿಷ್ಠೆಗೆ ಮೂಲಭೂತವಾದಂತಹ ದೇವರ ವಿಗ್ರಹವನ್ನು ಮಾಡಬೇಕು, ಅಲ್ಲಿಂದ ಆ ಈ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಬೇಕು ಅನ್ನುವ ಸಂಕಲ್ಪದಲ್ಲಿ ಆ ದೈವಿಚ್ಛೆಯಿಂದ ಹುಡುಕೊಂಡು ಬಂದಾಗ ಈ ಒಂದು ಸ್ಥಳವು ನಮಗೆ ಪ್ರಾಪ್ತವಾಗಿದೆ. ಅದಕ್ಕೆ ಆ ಗುರುವರೇಣ್ಯರ ಒಂದು ಪೂರ್ಣಾನುಗ್ರಹ ಇದೆ. ಹಾಗಾಗಿ ಮಾತ್ರ ಅದು ಸಾಧ್ಯವಾಯಿತು. ಹಾಗಾಗಿ ಗುರುಗಳಲ್ಲಿ ಹಾಗೂ ಅಧಿಷ್ಠಾನ ದೇವತೆಯ ಅಂತ ಗಣಪತಿಯಲ್ಲಿ ಹಾಗೂ ಈ ಒಂದು ಕ್ಷೇತ್ರಕ್ಕೆ ಅಧಿಷ್ಠಾತೃವಾದಂತಹ ಚಾಮುಂಡೇಶ್ವರಿ ಇವತ್ತಿನ ದಿವಸ ಕಲೋ ದುರ್ಗಿ ವಿನಾಯಕೋ ಎನ್ನುವಂತೆ ಶುಕ್ರವಾರವೂ ಸೇರಿದೆ. ಇಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಇವತ್ತು ತುಂಬಾ ವಿಶೇಷ, ಆಷಾಢ ಮೊದಲನೇ ಶುಕ್ರವಾರ. ಗಣಪತಿಗೂ ಕೂಡ ಶುಕ್ರವಾರ ಬಹಳ ವಿಶೇಷ. ಹಾಗಾಗಿ ಅದೆರಡೂ ಕೂಡ ಕೂಡಿ ಬಂದಿರುವಂತಹ ಒಂದು ಒಳ್ಳೆಯ ದಿವಸ ನಮಗೆ ಇದು ಪ್ರಾಪ್ತವಾಗಿದೆ. ಅದು ಗುರು ಗುರು ಅನುಗ್ರಹದಿಂದ ಪ್ರಾಪ್ತವಾಗಿದೆ. ಹಾಗಾಗಿ ಕ್ಷೇತ್ರಾದಿ ದೇವತೆಯ ಅಂತ ಚಾಮುಂಡೇಶ್ವರಿಯು ಹಾಗೂ ಸದ್ಗುರುಗಳು ಹಾಗೂ ಆ ಅಧಿಷ್ಠಾನ ದೇವತೆಯ ಅಂತ ಗಣಪತಿಯು ಈ ಒಂದು ನಾವು ಮಾಡಿದಂತ ಸಂಕಲ್ಪದಲ್ಲಿ ಪೂರ್ಣವಾದಂತಹ ನಮ್ಮನ್ನ ಅನುಗ್ರಹವನ್ನು ಮಾಡಿ ಉತ್ತರೋತ್ತರವಾದಂತಹ ಈ ಧರ್ಮ ಪ್ರಕ್ರಿಯೆ ಎನ್ನುವಂತಹದ್ದು ನಡೆಯೋದಕ್ಕೆ ಆ ಭಗವಂತನು, ಆ ಎಲ್ಲ ಇಂದ್ರಾದಿ ದಿಕ್ಪಾಲ ದೇವತೆಗಳು ಹಾಗೂ ಎಲ್ಲ ದೇವತೆಗಳು ಕೂಡ ನಮ್ಮನ್ನು ಅನುಗ್ರಹಿಸಿ ಒಂದು ಈ ಕಾರ್ಯವು ಪರಿಪೂರ್ಣವಾಗುವಂತೆ ಮಾಡಿಕೊಡ್ಲಿ ಅನ್ನುವುದಾಗಿ ಒಂದು ಪ್ರಾರ್ಥನೆಯನ್ನು ಮಾಡಿ. ಓಂ ಇದಂ ಫಲಂ ಮಯಾ ದೇವ
ಪೂಜಯೇರತ್ರ ಮಂತ್ರೇಣ ದೇವಸ್ಯ ಪ್ರೀತಿಕಾರಣಾತ್ ಆಗಮಾರ್ಥಂ ತು ದೇವಾನಾಂ ಗಮನಾರ್ಥಂ ತು ರಕ್ಷತಾಂ ಆದೌ ಘಂಟಾರಂ ನಿತ್ಯಂ ದೇವತಾಹ್ವಾನಲಾಂಛನಂ. ಓಂ ದೇಹೋ ದೇವಾಲಯ ಪ್ರೋಕ್ತೋ ದೇವೋ ಜೀವಃ ಸದಾಶಿವ ತ್ಯಜೇದಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇನ ಪೂಜಯೇತ್. ವಿಷ್ಣುಶಕ್ತಿ ಸಮುತ್ಪನ್ನೇ ಶಂಖವರ್ಣೇ ಮಹೀತಲೆ
ಅನೇಕರತ್ನ ಸಂಪನ್ನೆ ಭೂಮಿದೇವಿ ನಮೋಸ್ತುತೆ.
ಅಪಸರ್ಪಂತು ತೇ ಭೂತಾ ಯೇ ಭೂತಾ ಭುವಿ ಸಂಸ್ಥಿತಾಃ ಯೇ ಭೂತಾ ವಿಘ್ನಕರ್ತಾರಃ ತೇ ನಶ್ಯಂತು ಶಿವಾಜ್ಞಯ. ಭೂತಾನಿ ರಾಕ್ಷಸಾ ವಾಪಿ ಯೇ ಚ ತಿಷ್ಠन्ति ಕೇಚನ ತೇ ಸರ್ವೇಪ್ಯಪಿ ಗಚ್ಚन्तु ದೇವಪೂಜಾಂ ಕರೋಮ್ಯಹम्. ಅಪಕ್ರಾಮन्तು ಭೂತಾದ್ಯಾ ಸರ್ವೇ ತೇ ಭೂಮಿಭಾರಕಾಃ ಸರ್ವೇಷಾಂ ವಿರೋಧೇನ ಪೂಜಾ ಕರ್ಮ ಸಮಾರಭೇತ್. ಉತ್ಪತन्ति महद्भूता ಪೃಥಿವ್ಯन्तರವಾಸಿನಃ ಪೃಥ್ವಿ ತ್ವಯಾ ಧೃತಾ ಲೋಕಾ ದೇವಿ ತ್ವಂ ವಿಷ್ಣುನಾ ಧೃತಾ ತ್ವಂ ಚ ಧಾರಯ ಮಾಂ ದೇವಿ ಪವಿತ್ರಂ ಕುರು ಚಾಸನಂ. ಈಶ್ವರೇಶ್ವರಃ ಸರ್ವಸ್ವರೂಪೀ ಭಗವಾನ್ ನಾದಿಮಾನ್ ಮಮಾಸ್ತು ಮಾಂಗಲ್ಯಾಭಿವೃದ್ಧಯೇ ಹರಿಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ
ತತ್ರ ಶ್ರೀರ್ವಿಜಯೋ ಭೂತಿರ್ಧ್ರುವಾಣಿ
ಧ್ರುವಾಣಿ ಚರ್ಮ ಚರ್ಮಮ ಅನನ್ಯಾಶ್ಚಿಂತಯಂತೋ ಮಾ ಜೀವನಂ ಚ ವಿಶೋಧಿತ ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಹಿ ಮಾಂ ನರಕಾದ್ಘೋರಾತ್ ದಿವ್ಯಜ್ಯೋತಿರ್ನಮೋऽಸ್ತುತೆ. ಶ್ರೀಮನ್ಮಹಾಗಣಪತಯೇ ನಮಃ. ನೀರಾಜನಂ ಸಮರ್ಪ.
समर्पयामि। ॐ गणानां त्वा गणपतिं हवामहे कविं कवीनामुपमश्रवस्तमम् ज्येष्ठराजं ब्रह्मणां ब्रह्मणस्पदानुशृण्वन्नोतिभिः श्रीरसादनम्। श्रीविघ्नेश्वराय नमः। मन्त्रपुष्प
ಗರುಡನ ದರ್ಶನವು ಗಣೇಶನ ದರ್ಶನಮಯ್ಯ, ಗಜಮುಖ ದೇವ ಗಣನಾಥನೇ ಇವನಯ್ಯ, ಗಜಮುಖ ದೇವ ಗಣನಾಥನೇ ಇವನಯ್ಯ.
देवताभ्यो नमः। शक्रदेवताभ्यो नमः। लं पृथिव्यात्मने नमः। गन्धम्
ಸುಂದರವದನ ಶ್ವೇತವರ್ಣಮಯ ಸುಂದರವದನ ಗರುಡನ ಮಂತ್ರಂ ಸರ್ವರೋಗ ಪರಿಹಾರ ಶಾಶ್ವತ ಮಂತ್ರಂ ಸಕಲ ಸಂರಕ್ಷಣ ಸರಳ ಮಂತ್ರಂ ಸಕಲ ಸಂರಕ್ಷಣ ಸರಳ ಮಂತ್ರಂ.
पुष्पाणि समर्पयामि। ಸಮರ್ಪಯಾಮಿ. ದೇವತಾಭ್ಯೋ ನಮಃ. ಧೂಪಂ ಆಗ್ರಾಪಯಾಮಿ. ಅಗ್ರದೇವತಾಭ್ಯೋ ನಮಃ. ಧೂಪಂ ಆಗ್ರಾಪಯಾಮಿ. ಅಗ್ರದೇವತಾಭ್ಯೋ
ಚಪ್ಪಲ
ಇದು ಆಯುಧ ಅವರು ಇದು ಗಣಿ ಅನ್ಕೊಂಡು
ಕಷ್ಟ.
అయ్యో, ఎన్న అన్ని తొట్టు గణేష వచ్చేసి ನೋಡು.
ಗಣಿಲಿ ಆಯುಧದಲ್ಲಿ ನಾವು
ತೆಗೆದು ಮಾಡಿದ್ದಕ್ಕೆ ಇದು ಬಿತ್ತು.
ತೆಗೆದು
ಅದಕ್ಕೆ ಅದು.
ಇದು ಸೊಂಡ್ಲು,
ಈ ರೀತಿ
ಕ್ಲೀನ್ ಮಾಡಿ.
ಕಣ್ಣು.
ಎಲ್ಲಾನು ನಮ್ಗೆ ಸಿಕ್ಕದ್ಮೇಲೆ
ಒಂದ್ ನಿಮಿಷ, ನಾನು ಅಡ್ಡ ಇದ್ದೀನಿ, ಪಕ್ಕಕ್ಕೆ ಬಂದ್ಬಿಡ್ತೀನಿ.
ಸಿಕ್ಕದ್ಮೇಲೆ ಇವರು ಬರ್ತರು ಇಲ್ಲಿ ಅಂತ.
ನಮಗೇನು ಬೇಡ, ನಿಮ್ಗೆ ಅದಕ್ಕೆ ಹೋಗಿ. ವಿಡಿಯೋ ಎಲ್ಲ ಮಾಡ್ತಾರೆ, ಅವ್ರಿಗೆ ಇದಾಗುತ್ತೆ. ನಮಗೆಲ್ಲ ಇದ್ರೆ ತೊಂದರೆ ಆಗುತ್ತೆ, ನಾವು ಡಿಲೀಟ್ ಮಾಡ್ತೀವಿ.
देवानो स्वस्तये विश्वानरो अपरग्निस्वस्तये स्वस्तये स्वस्ति नो रुद्रः स्वस्ति मित्रा वरुणा स्वस्ति पत्ने देवते स्वस्ति न इन्द्रश्चाग्निश्च स्वस्ति नो अदिते
ಇಲ್ಲ, ಅದಕ್ಕೆ ಕೂತ್ಕೊಂಡು.
ಓಂ येन देवा पवित्रेण आत्मानं पुनते सदा तेन सहस्रधारेण पावमान्यं
ಕಲಶ ಅಭಿಷೇಕ ಪಂಚಗವ್ಯ ಎಲ್ಲ ಹಾಕಿ ಮೂಲ ಮಂತ್ರ ಎಲ್ಲ ಮಾಡಿ ಆಗಿದೆ. ಈಗಲೇ ಮಾಡ್ಬೋಣ. ಹಾ, ಕಾಯಿ ತೆಕ್ಕೊಂಡು ನಿಧಾನವಾಗಿ.
ಕಲ್ಲು ಕಲ್ಲು ಸಿಕ್ತು ಅದೇ.
ಧ್ಯಾನಂ ಸಮರ್ಪಯಾಮಿ, ಆವಾಹನಂ ಸಮರ್ಪಯಾಮಿ, ಆಸನಂ ಮೂರು ನೀರು ಬಿಟ್ಬಿಡಿ. ಆಸನಂ ಸಮರ್ಪಯಾಮಿ, ಸ್ವಾಗತಂ ಸಮರ್ಪಯಾಮಿ, ಪಾದ್ಯಂ ಸಮರ್ಪಯಾಮಿ, ಅರ್ಘ್ಯಂ ಸಮರ್ಪಯಾಮಿ, ಆಚಮನಂ ಸಮರ್ಪಯಾಮಿ, ಸ್ನಪಯಾಮಿ, ಸ್ನಾನಂ ಸಮರ್ಪಯಾಮಿ, ಸ್ನಾನಾಂಗ ಆಚಮನಂ ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ, ಉಪವೀತಂ ಸಮರ್ಪಯಾಮಿ, ಆಭರಣಂ ಸಮರ್ಪಯಾಮಿ, ಗಂಧಂ ಸಮರ್ಪಯಾಮಿ, ಅಕ್ಷತ.
ಮಾನದಲ್ಲಿ ಎಲ್ಲವಲ್ಲೂ ಸರಿಯಾದಂತ ಒಂದು ತಿಳುವಳಿಕೆ ಇದ್ದು, ವಾಂಗ್ ನಿಯಮ ಅಂದ್ರೆ ಮಾತನ್ನು ಅತಿಯಾಗಿ ನೋಡಿದ್ರೆ ಗೊತ್ತಾಗತ್ತೆ ನಾವು ಅತಿಯಾದ ಮಾತನ್ನಾಡದೆ ನಿತ್ಯವೂ ಕೂಡ ದೇವತಾನುಷ್ಠಾನವನ್ನು ಮಾಡಿ ಅಮೇಧ್ಯಗಳನ್ನು ತಿನ್ನದೆ, ಅಂದ್ರೆ ಏನು ನಿಯಮ ಇದೆ ಅದೇ ನಿಯಮದ ಪ್ರಕಾರ ಅವರು ಊಟ ತಿಂಡಿ ವಸತಿ ಎಲ್ಲವನ್ನು ಮಾಡಿಕೊಂಡು ಹೇಗಿರಬೇಕು ಅಂತ ಹೇಳುತ್ತೆ ಅಂದ್ರೆ ಶಾಸ್ತ್ರ, ಆ ಅವರಿಗೆ ಮನೆ, ಹೆಂಡತಿ, ಮಕ್ಕಳ ಯಾವ ಪರಿವೆಯ ಚಿಂತನೆಯೂ ಇಲ್ಲದೆ ಇರುವಷ್ಟು ಹಣವನ್ನು ಅವರಿಗೆ ಕೊಡಬೇಕು ಅಂತ ಹೇಳುತ್ತೆ ಶಾಸ್ತ್ರ. ಅಷ್ಟನ್ನು ಕೊಟ್ರೆ ಅವರು ಸಂಪೂರ್ಣ ಈಗ ದೇವೋಭೂತ್ವ, ಅವರೇ ಸ್ವತಃ ದೇವರಾಗಿ ಆ ರೀತಿಯಂತ ಒಂದು ದೇವರ ವಿಗ್ರಹವನ್ನ ಅಂದ್ರೆ ಅಷ್ಟೊಂದು ಸೂಕ್ಷ್ಮವಾಗಿ ಕೆತ್ತಬೇಕು. ಕೆತ್ತುವಾಗ ನಿತ್ಯವೂ ಆ ಮಡಿ ಎಲ್ಲವೂ ಇದ್ರೆ ದೇವರೇ ಎಲ್ಲವನ್ನೂ ಅವರಿಗೆ ಪ್ರೇರಣೆ ಕೊಟ್ಟು ಹೀಗೆ ಸ್ಥಾನವನ್ನು ಮಾಡಿ ಸ್ವತಃ ದೇವತೆಯಂತೆ ತಾನೂ ಕೂಡ ಆರಾಧನೆಯನ್ನೆಲ್ಲ ಮಾಡಿ ದೇವೋಭೂತ್ವ ಆಗಿ ಆ ಶಿಲೆಯನ್ನ ಇಷ್ಟೊಂದು ದೊಡ್ಡದಾದ್ದನ್ನ ಆ ಪ್ರಮಾಣಕ್ಕೆ ಇಳಿಸಿ ಸರಿಯಾದ ರೀತಿಯಲ್ಲಿ ಕೆತ್ತಿ ಅತ್ಯಂತ ಉತ್ತಮವಾದಂತ ಸುಂದರವಾದಂತ ಒಂದು ವಿಗ್ರಹವನ್ನು ಅವ್ರು ಮಾಡಬೇಕು. ಅದು ಹೇಗೆ ಅಂತಂದ್ರೆ, ಈಗ ಒಬ್ಬ ಮನುಷ್ಯನ ಜೀವಿತಾವಧಿ ಇವತ್ತು ನಾವು ಹೈಯೆಸ್ಟ್ ಅಂದ್ರೆ ನೂರ ಇಪ್ಪತ್ತು ಅಂತ ನಾವು ನಿರ್ಣಯ ಮಾಡ್ಬಿಡ್ಬೋದು ಹೈಯೆಸ್ಟ್ ಅಂದ್ರೆ ಅಲ್ವಾ? ಇದು ಹಾಗಲ್ಲ, ಸಹಸ್ರಾರು ವರ್ಷ ಬರಬೇಕು. ಅಂದ್ರೆ ನಮ್ಮ ಮಕ್ಕಳ ಮೊಮ್ಮಕ್ಕಳ ವಂಶ, ಈಗ ನಾವು ಕೃಷ್ಣದೇವರಾಯ ಅಂತ ಕೇಳ್ತೇವೆ, ಇವತ್ತಿಗೂ ನಾವು ಅವ್ರ ಹೆಸರು ಕೇಳಿದ್ರೆ ಅಷ್ಟು ಖುಷಿ ಆಗುತ್ತೆ. ಅಂದ್ರೆ ಅಷ್ಟೊಂದು ಸಹಸ್ರಾರು ಜನರಿಗೆ ಹಿತವನ್ನು ಮಾಡಿ ಒಳ್ಳೆಯದನ್ನು ಮಾಡಿ ಹೋದಂತ ಮಹಾಪುರುಷರು, ನಮ್ಮ ಇತಿಹಾಸದಲ್ಲಿ ದಾಖಲೆ ಆದಂತ ವ್ಯಕ್ತಿ. ಅಂತಹ ಒಂದು ವ್ಯಕ್ತಿಗಳಂತೆ ಇದೊಂದು ಸಾಮಾನ್ಯವಾದ ಕೆಲಸ ಅಲ್ಲ. ಹತ್ತು ಜನರ ಸೇರಿಕೊಂಡು ಮಾಡುವಾಗ ಹತ್ತು ಜನರು ಒಳ್ಳೆಯದಾದ್ರೆ ಒಳ್ಳೆಯದನ್ನು ಹೇಳ್ತಾರೆ, ಕೆಟ್ಟದ್ದಾದ್ರೆ ಕೆಟ್ಟದ್ದನ್ನು, ಎರಡಕ್ಕೂ ನಾವೇ ಹೊಣೆಗಳಾಗಿ ನಾವು ಮುಂದಾಗಿ ಇರ್ತೇವಲ್ವಾ. ಹಾಗಾಗಿ ಯಜಮಾನರಾದವರು ಅಂತಹ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟು, ಹಾಗೆ ನಿಮ್ಮ ಒಂದು ವಂಶದ ಈಗ ಆ ಚಂದ್ರಾರ್ಕವಾಗಿ ಒಂದು ಇಷ್ಟು ಜನ ಹತ್ತು ಜನ ಸೇರಿ ಇಂಥದ್ದೊಂದು ದೇವಾಲಯ ಮಾಡಿದ್ರು ಅನ್ನೋದೊಂದು ದಾಖಲೆ ಉಳಿಯುತ್ತೆ. ಸಹಸ್ರಾರು ವರ್ಷದ ನಂತರ ಆ ದಾಖಲೆ ಉಳಿಯುತ್ತೆ, ಇಂಥ ಶಿಲ್ಪಿಗಳಿಂದ ಹೀಗೊಂದು ಆಯ್ತು ಅಂತ ಒಂದು ದಾಖಲೆ ಉಳಿಯುತ್ತೆ. ಈಗ ಇಂತಿಂಥವರಿದ್ದು, ಇಂಥ ಸ್ಥಪತಿಗಳಿದ್ದು, ಇಂಥವರಿದ್ದು ಹೀಗೊಂದು ಮಾಡಿಕೊಟ್ರು ಅಂತ ಒಂದು ದಾಖಲೆಯಾಗಿ ಉಳಿಯುತ್ತಲ್ವಾ. ಅಂತಹ ಒಂದು ದಾಖಲೆ ಅಂದ್ರೆ ಸಹಸ್ರಾರು ವರ್ಷಗಳಷ್ಟು ಎಷ್ಟೋ ಜನರಿಗೆ ಸಾಮಾನ್ಯವಾಗಿ ಸುಖ ದುಃಖ ಎನ್ನೋದು ಮನುಷ್ಯನಲ್ಲಿ ಬಂದೇ ಬರುತ್ತೆ. ಸುಖ ಇದ್ದಾಗಲೂ ದೇವಾಲಯಕ್ಕೆ ಹೋಗ್ತಾರೆ, ದುಃಖ ಇದ್ದಾಗಲೂ ದೇವಾಲಯಕ್ಕೆ ಹೋಗ್ತಾರೆ. ದೇವರಿಗೆ ಸುಖ ದುಃಖ ಅನ್ನೋದಿಲ್ಲ ಅಲ್ವಾ. ಹಾಗಾಗಿ ಅಂತ ಪರಬ್ರಹ್ಮ ವಸ್ತುವನ್ನ ಎಲ್ಲರಿಗೂ ನಾವು ಪ್ರತ್ಯಕ್ಷವಾಗಿ ನೋಡೋದಕ್ಕೆ ಕಾಣೋದಕ್ಕೆ ಮಾಡಿಕೊಡುವ ವ್ಯವಸ್ಥೆಯೇ ದೇವಾಲಯ. ಒಂದು ನಾವು ಅಂದ್ರೆ ನಿರಾಕಾರವಾದಂತ ಜಗತ್ತಿನಲ್ಲಿ ಸಾಕಾರವನ್ನು ಕಲ್ಪಿಸುವಂತಹದ್ದು ದೇವಾಲಯ. ಅದು ಅದು ಅಂದ್ರೆ ಮಹಾ ಒಂದು ಗುರುಗಳ ಒಂದು ಅನುಗ್ರಹ ಇರೋದ್ರಿಂದ ಶಾಸ್ತ್ರೀಯ ಕ್ರಮದಲ್ಲಿ ಹೀಗೀಗೆ ಆಗಬೇಕು, ಹೀಗೆ ಇರಬೇಕು ಅಂತ ಒಂದು ಒಳ್ಳೊಳ್ಳೆ ಜ್ಞಾನವುಳ್ಳವರನ್ನ, ಯಾಕಂದ್ರೆ ಪ್ರತಿಯೊಂದರಲ್ಲೂ ಅದು ತಿಳುವಳಿಕೆ ಇರಬೇಕು, ವೇದ ಶಾಸ್ತ್ರಗಳಲ್ಲಿ ಇರಬೇಕು.
ಅಲ್ಲೇ ಮನೆ ಆರೋಗ್ಯತಾ ಪ್ರಾಪ್ತಿರಸ್ತು, ಆನಂದ ಸ್ವಾನಂದಂ ಪ್ರಾಪ್ತಿರಸ್ತು, ಸ್ವಾನಂದ ಸೇವಾ ಮನೋರಥ ಪ್ರಾಪ್ತಿರಸ್ತು. ಮಹಾದೇವನ.
ಪೂರ್ಣ ಆಶೀರ್ವಾದ. ಜೈ ಗಣೇಶ, ಜೈ ಗಣೇಶ. ಬಂದ ಸ್ವಾನಂದ ಗಣಪ, ಆನಂದದಿಂದ ಬಂದ ಸ್ವಾನಂದ ಗಣಪ, ಬಂದ ಸ್ವಾನಂದ ಗಣಪ, ಆನಂದದಿಂದ ಬಂದ ಸ್ವಾನಂದ ಗಣಪ, ಬೇಗನೆ ಬೇಗನೆ ಬಂದ ಸ್ವಾನಂದ ಗಣಪ, ಆನಂದದಿಂದ ಬಂದ ಬಾಲ ಗಣಪ, ಓಡೋಡಿ ಬಂದ ಸ್ವಾನಂದ ಗಣಪ, ಆನಂದದಿಂದ ಬಂದ ಬಾಲ ಗಣಪ, ಗುರು ಮುಖೇನ ಸ್ವಾನಂದ ಗಣಪ, ಓಡೋಡಿ ಬಂದ ಸ್ವಾನಂದ ಗಣಪ, ಆನಂದ ತಂದ ಬಂದ ಬಾಲ ಗಣಪ, ಇಕ್ಷು ಸಾಗರ ಸಹಿತನಾಗಿ ವಾಲಿನಿಯರೊಡನೆ ಸ್ವರ್ಣ ಕಲ್ಪರೂಢನಾಗಿ, ಇಕ್ಷು ಸಾಗರ ಸಹಿತನಾಗಿ ವಾಲಿನಿಯರೊಡನೆ ಸ್ವರ್ಣ ಕಲ್ಪರೂಢನಾಗಿ, ಸಿದ್ಧಿ ಬುದ್ಧಿಯರೊಡಗೂಡಿ ಶ್ವೇತ ಕಮಲ ಸ್ಥಿತನಾಗಿ, ಸಿದ್ಧಿ ಬುದ್ಧಿಯರೊಡಗೂಡಿ ಶ್ವೇತ ಕಮಲ ಸ್ಥಿತನಾಗಿ, ಸ್ವಾನಂದಾಶ್ರಮ. ಸ್ವಲ್ಪ ತಗೊಂಡ್ಬಿಡ್ತೀನಿ ಬೇರೆ. ಮುಂದಿನ ಜನ್ಮದ ಜಾತಕ ನೋಡ್ತೀನಿ ನಂದು ಪಕ್ಕಿ ದೋಸೆ ಇದೆ, ಅವ್ರಿಗೆ ಸ್ವೀಟ್ ಮಾಡ್ಕೊಡ್ತೀನಿ.
ಗುರುಭ್ಯೋ ನಮಃ. ಸ್ವಾನಂದಾಶ್ರಮ ಕನಕಪುರ ಬೆಂಗಳೂರಿನ ಹೊಯ್ಸಳ ಶೈಲಿಯೊಂದು ದೇವಾಲಯ ನಿರ್ಮಾಣ ಮಾಡುವಂತಹ ಸಂದರ್ಭ. ದೇವಾಲಯದ ನಿರ್ಮಾಣ ಹಂತ ಅಧಿಷ್ಠಾನ ಮತ್ತು ಗೋಡೆಯವರೆಗಾಗಿ ಈವಾಗ ಕರ್ಣಮುಚ್ಚಿ ಕೆಲಸ ಆಗಿದೆ. ಆ ಸಂದರ್ಭದಲ್ಲಿ ದೇವತಾ ವಿಗ್ರಹ ಮೂಲ ವಿಗ್ರಹ ಮಾಡಬೇಕಾದಂತಹ ಸಂದರ್ಭ. ಹಾಗೆ ಈ ಸಂದರ್ಭದಲ್ಲಿ ಮೈಸೂರಿನ ಬೆಟ್ಟದಿಂದ ಒಂದು ಬಂಡೆ ಕಲ್ಲನ್ನು ಆಯ್ಕೆ ಮಾಡಿ ಆ ಕಲ್ಲಿನಲ್ಲಿ ದೇವತಾ ವಿಗ್ರಹವನ್ನು ಮಾಡುವಂತ ಈ ಸಂದರ್ಭದಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಅದನ್ನು ಖ್ಯಾತ ಶಿಲ್ಪಿಗಳಾದ ಅರುಣ್ ಯೋಗಿಯವರ ನೇತೃತ್ವದಲ್ಲಿ ಆಗ್ತಾ ಇದೆ. ಹಾಗೆ ಈ ದಿವಸ ಶಿಲಾ ಪರಿಗ್ರಹವಾಗಿ ಇವತ್ತಿನಿಂದ ಆ ಮಹಾಗಣಪತಿಯ ಏಕಾಕ್ಷರ ಗಣಪತಿಯ ವಿಗ್ರಹದ ಕೆಲಸ ಆರಂಭ ಆಗಲಿಕ್ಕಿದೆ. ಅದು ಸಸೂತ್ರವಾಗಿ ಸಾಂಗವಾಗಿ ನೆರವೇರಿ ಆ ಭಗವಂತ ನ ವಿಗ್ರಹ ಅಲ್ಲಿ ನೆಲೆ ನಿಲ್ಲುವಂತೆ ಆ ಭಗವಂತ ಅನುಗ್ರಹಿಸಲಿ ಅಂತ ನಾವು ನಿಮ್ಮೆಲ್ಲರೂ ನಾವೆಲ್ಲರೂ ಸೇರಿ ಮಾಡಿಕೊಳ್ಳುವ ಪ್ರಾರ್ಥನೆ. ಹರೇ ರಾಮ.
ಈ ಭಕ್ತ ಭಾಗ, ದೈವ ಪೀಠ ಭಾಗ ಏನ್ ಬೇಕೆಲ್ಲ ಡಿವೈಡ್ ಮಾಡಿ ಕೊಟ್ಬಿಡುತ್ತೆ ನಮ್ಗೆ ಅದು.
ಹ್ಮ್ ಹ್ಮ್
ಆ ಮೆಜರ್ಮೆಂಟ್ ನಮ್ಗೆ ಈಗಿನವ್ರಿಗೆ ಗೊತ್ತಿಲ್ಲ. ಅದಕ್ಕೆ ಈಗ ಒಂದು ಬುಕ್ ಮಾಡಿದ್ದಾರೆ ಒಬ್ರು ಡಾಕ್ಟರ್ ಜಿ ಜ್ಞಾನಾನಂದ ಅಂದ್ಬಿಟ್ಟು, ಆ ಮೂರ್ತಿ ನಿರ್ಮಾಣದಲ್ಲಿ ಹಾ ಜ್ಞಾನಾನಂದ ಹಾ ಅವರು ಒಂದು ಬುಕ್
ಜ್ಞಾನಂದ ಹ್ಮ್ ಮೀಟ್ ಮಾಡಿದ್ದೆ ಒಂದ್ಸತಿ.
ಒಳ್ಳೆ ಗುರುಗಳು.
ಮಾಡಿದ್ದಾರೆ. ಅವರು ನನಗೆ ಥಿಯರಿಟಿಕಲ್ ನನಗೆ ಎಲ್ಲೆಲ್ಲ ಡೌಟ್ ಬಂದಾಗ ಅವ್ರನ್ನ ಸ್ವಲ್ಪ ಕನ್ಸಲ್ಟ್ ಮಾಡ್ತೀನಿ ನಾನು.
ಮೀಟ್ ಮಾಡಿದ್ದೆ.
ಒಂದೊಂದು ವಿಗ್ರಹದ ಬಗ್ಗೆ ಗೊತ್ತಾಗಲ್ಲ, ಧ್ಯಾನ ಶ್ಲೋಕ ಸಿಗಲ್ಲ.
ಅವ್ರ ಬುಕ್ಸ್ ಎಲ್ಲ ಇದೆ ಹತ್ರ.
ಹಾ ಅವ್ರನ್ನ ಸ್ವಲ್ಪ
ಧ್ಯಾನ ಶ್ಲೋಕ ಅವ್ರ ಹತ್ರ ಗಣಪತಿ ಐವತ್ತೆರಡು ಇದೆ.
ಹ್ಮ್.
ಹಾ ಇದೆ ಒಂದು ಗಣಪತಿ ಲಕ್ಷಣ ಅಂತಾನೆ ಒಂದು ಬುಕ್ ಮಾಡಿದ್ದಾರೆ. ಆ.
ನಮ್ಮ ಶಿಲ್ಪಕಲಾ ಅಕಾಡೆಮಿಗೆ ಹೋದ್ರೆ ಬೆಂಗಳೂರಿನಲ್ಲಿ ಅದವ್ರದ್ದು ರಿಲೇಟೆಡ್ ಬುಕ್ಸ್ ಎಲ್ಲ ಸಿಗುತ್ತೆ. ನಮ್ಮ ಭಾರತದಲ್ಲಿ ಶಿಲ್ಪಶಾಸ್ತ್ರದ ಬಗ್ಗೆ ಹೈಯೆಸ್ಟ್ ಬುಕ್ಸ್ ಅವ್ರು ಬರ್ದಿದ್ದಾರೆ. ಎಷ್ಟೊಂದು ಏನಾಗಿದೆ, ನಮ್ಮ ತಮಿಳುನಾಡಲ್ಲಿ ಉಳಿದಿದೆ, ತಮಿಳಲ್ಲಿದೆ. ಇವರು ಕನ್ನಡದಲ್ಲಿ ಅದನ್ನ ಮಾಡಿಟ್ಟಿದ್ದಾರೆ, ಟ್ರಾನ್ಸ್ಲೇಟ್ ಮಾಡಿಟ್ಟಿದ್ದಾರೆ. ವೆಸ್ಟ್ ಬೆಂಗಾಲ್ ಅಲ್ಲಿ ಇರುವಂತಹ ಒಂದು ಶಿಲ್ಪಶಾಸ್ತ್ರದ ಬಗ್ಗೆನೂ ಬುಕ್ಸ್ಗಳನ್ನ ಕನ್ನಡದಲ್ಲಿ ಮಾಡಿಕೊಟ್ಟಿದ್ದಾರೆ. ಅವ್ರನ್ನ ನನಗೆ ಡೌಟ್ ಬಂದಾಗ ಅವ್ರನ್ನ ಕನ್ಸಲ್ಟ್ ಮಾಡ್ತೀನಿ.
ಈ ಪ್ರಮಾಣ ಎಲ್ಲ ಗಣಪತಿಯನ್ನು ಮಾತಾಡಿದ್ರೆ
ಎಲ್ಲರಿಗೂ ನಮಸ್ಕಾರ. ನಾನು ಅರುಣ್ ಯೋಗಿರಾಜ್, ಶಿಲ್ಪಿ. ಆ, ಹೊಯ್ಸಳ ಶೈಲಿಯ ಗಣಪತಿ ನಿರ್ಮಾಣ ಮಾಡಲಿಕ್ಕೆ ನಮ್ಮ ಶ್ರೀಯುತರಾದ ಬ್ರಹ್ಮ ಚೈತನ್ಯ ಸರ್ ಮತ್ತು ಸಂತೋಷ್ ಅವರು ಒಂದು ಮತ್ತು ನಮ್ಮ ಗುರುಗಳ ಆ, ಸಮ್ಮುಖದಲ್ಲಿ
ಗುರುಗಳ ಗುರು.
ಗುರುವರ ಸಮ್ಮುಖದಲ್ಲಿ ಈ ಒಂದು ಕೆತ್ತನೆ ಕಾರ್ಯವನ್ನ ಆ, ಜವಾಬ್ದಾರಿಯನ್ನ ನೀಡಿದ್ದಾರೆ. ಆ, ಹೊಯ್ಸಳ ಶೈಲಿಯಲ್ಲಿ ಇಷ್ಟು ದೊಡ್ಡ ಗಾತ್ರದ ಆ, ಗಣಪತಿ ಮೂರ್ತಿ ಮೊದಲನೇ ಬಾರಿಗೆ ನಾನು ಮಾಡ್ತಾ ಇದ್ದೇನೆ. ಆ, ಬಹಳಷ್ಟು ಅವರುವೆ ನನ್ನ ಪ್ರಾರ್ಥನೆ ಇಷ್ಟೇ, ಭಗವಂತ ಅವ್ರಿಗೆ ಏನ್ ಬೇಕು ಅದನ್ನ ನಮಗೆ ನಮ್ಮ ಮುಖಾಂತರ ಮಾಡಿಸ್ಕೊಳ್ಳಿ ಅಂತ ಪ್ರಾರ್ಥನೆ ಮಾಡ್ತೇನೆ. ಈ ಒಂದು ಕೆಲಸದಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ. ಆ, ಆ ಒಂದು ಜಾಗದಲ್ಲಿ ಪ್ರಾಣಿ ಪಕ್ಷಿಗಳು ಸಕಲರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ನಾನು ಈ ಮುಖಾಂತರ ಪ್ರಾರ್ಥನೆ ಮಾಡ್ತೇನೆ. ಇಲ್ಲ, ಮೊದಲೇ ಕೊಟ್ಬಿಡ್ತೀವಿ ಮೆಜರ್ಮೆಂಟ್. ಅದು ಅದನ್ನ ಆಮೇಲೆ ಕಟ್ ಮಾಡ್ತೀವಿ. ಮೆಜರ್ಮೆಂಟ್ ಕೊಟ್ಟಾದ್ಮೇಲೆ ಅದು ಸಿಕ್ಕತ್ತಲ್ಲ, ಅದನ್ನ ಕಟ್ ಮಾಡ್ತಾ ಹೋಗ್ತಿರ್ತೀವಿ. ನಿಮ್ಗೆ ಒಂದೊಂದೊಂದು ಕಟ್ ಮಾಡಿ ಕಾಯ್ಲಿಕ್ಕಾಗಲ್ಲ.
ಕೆಲಸ ನಿಮ್ದು.
ಹಾ, ನಿಮ್ ಮೊದಲೇ ಮೆಜರ್ಮೆಂಟ್ ಕೊಟ್ಬಿಡ್ತೀವಿ ನಾವು. ಇಷ್ಟಿಷ್ಟಿದೆ ಅಗಲ ದಪ್ಪ, ನಮ್ಮ ಪ್ರಭಾವಳಿ ಇಷ್ಟು ಬರುತ್ತೆ, ವಿಗ್ರಹ ನಿಮ್ಗೆ ಇಷ್ಟು ಬರುತ್ತೆ, ಅದನ್ನೆಲ್ಲ ಮಾರ್ಕ್ ಮಾಡಿ ಕೊಟ್ಬಿಡ್ತೀನಿ. ನೀವು ಒಂದ್ಮೇಲೆ ಶುರು ಮಾಡ್ಬಿಡ್ತೀವಿ. ಒಂದೇ ಸಲ ಶುರು ಮಾಡಿ ಕಟ್ ಮಾಡಿ ಶುರು.
ಶಾಸ್ತ್ರೋತ್ಸವವಾಗಿ ಪೂಜಾ ಪುನಸ್ಕಾರದೊಂದಿಗೆ ಪ್ರಾರಂಭಗೊಂಡಿತು. ಬೇಲೂರು ಹಳೇಬೀಡು ಹೊಯ್ಸಳ ಶೈಲಿಯಲ್ಲಿ ಪೂರ್ತಿ ದೇವಸ್ಥಾನ ಶಿಲಾನ್ಯಾಸದಿಂದ ನಿರ್ಮಾಣವಾಗಲಿದೆ. ಈ ಆಶ್ರಮ ಏಳು ಎಕರೆ ಜಾಗ ಇರುವುದು. ಇದರಲ್ಲಿ ಒಂದು ಎಕರೆಯಲ್ಲಿ ಬೃಹತ್ ಆಕಾರದ ಗಣೇಶ ದೇವಸ್ಥಾನ, ಅದರಲ್ಲಿ ಮೂವತ್ತೆರಡು ಗಣೇಶ ಮೂರ್ತಿ, ಯುವ ಗಣಪತಿ ನಾಲ್ಕು, ಒಂದು ಬಾಲ ಗಣಪತಿ, ಬೃಹತ್ ಆಕಾರದ ಮೂರ್ತಿ. ಈಗಾಗಲೇ ಮೂವತ್ತಾರು ಗಣಪತಿಗಳು ಸಿದ್ಧಗೊಂಡಿವೆ. ದೇವಸ್ಥಾನದ ಕಟ್ಟಡ ಬಹಳ ವೇಗವಾಗಿ ನಡೆಯುತ್ತಿದೆ. ಈ ದೇವಸ್ಥಾನದ ವೆಚ್ಚ ಒಂದು ನೂರು ಕೋಟಿಗೂ ಹೆಚ್ಚು ಆಗಬಹುದು. ಈಗಾಗಲೇ ಹತ್ತು ಕೋಟಿಯಿಂದ ಹನ್ನೊಂದು ಕೋಟಿವರೆಗೂ ಖರ್ಚಾಗಿದೆ. ಇದು ಪ್ರಪಂಚದಲ್ಲಿ ಮೊದಲನೆಯದು ಪ್ರಖ್ಯಾತವಾದ ಯಾತ್ರಾ ಸ್ಥಳವಾಗುವಂತೆ ನಿರ್ಮಾಣ ಮಾಡಲಾಗುತ್ತಿದೆ. ವರದಿ ಮಣಿಕಂಠ ಕುಕ್ಕೆ ಸುಬ್ರಹ್ಮಣ್ಯ.